ನಮಸ್ಕಾರ, ನಾನು Parimala Jaggesh, weight management specialist ಹಾಗೂ ನ್ಯೂಟ್ರಿಷನ್ ಕೋಚ್.
ನಮ್ಮ ಮನೆಯಲ್ಲಿ ತಯಾರಿ ಮಾಡೋ ಸ್ಮೂದಿಯಲ್ಲಿ ವೆಯ್ಟ್ ಲಾಸ್, ವೆಯ್ಟ್ ಗೇನ್ ಎರಡಕ್ಕೂ ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು. ಇವತ್ತು ಇದರ ಬಗ್ಗೆ ವಿಡಿಯೋನ ನೋಡ್ತಾ ಇದ್ದೀವಿ. ಸ್ಮೂದಿಗೆ ಮೊದಲನೇದಾಗಿ 200 ml ಹಾಲು ತಗೋತಾ ಇದ್ದೀವಿ. ಸಣ್ಣ ಆಗ್ಬೇಕನ್ನೋರು ಸ್ಕಿಮ್ ಮಿಲ್ಕ್ ತಗೋಬೋದು, ದಪ್ಪ ಆಗ್ಬೇಕನ್ನೋರು ಹೋಲ್ ಮಿಲ್ಕ್ ತಗೋಬೋದು. ಕ್ಯಾಲರೀಸಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ ನೋಡಿ. ನಮ್ಮ ಎರಡನೇ ಪದಾರ್ಥ ಬಾಳೆಹಣ್ಣು. ಯಾವಾಗಲೂ ಕನ್ಫ್ಯೂಷನ್, ಇದು ಯಾರು ತಗೋಬೋದು, ಯಾವಾಗ ತಗೋಬೋದು, ಯಾರು ಬೇಕಾದರೂ ತಗೋಬೋದು. ಇದು ಬಹಳ ಹೆಲ್ತಿಯಾದ ಫ್ರೂಟ್. ಕ್ಯಾಲರೀಸ್ ನೋಡಿದ್ರ ಸಣ್ಣ ಬಾಳೆನಲ್ಲಿ ಮತ್ತು ದೊಡ್ಡ ಪಚ್ಚಬಾಳೆನಲ್ಲಿ ಎಷ್ಟೊಂದು ವ್ಯತ್ಯಾಸ ಮಾಡಿರುವಂಥ ಪ್ರೋಟೀನ್ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ.
ಇದೆ. ಆ್ಯಂಡ್
ಒಂದು ಸ್ಮೂದಿಗೆ 1 ಟೇಬಲ್ ಸ್ಪೂನ್ ಸಾಕು. ದಪ್ಪ ಆಗಬೇಕು ಅಂದಾಗ ಡಬಲ್ the quantity 2 table spoon ಹಾಕೋಬೋದು. ಮನೇಲೇ ಮಾಡಿರುವಂಥ ಪೀನಟ್ ಬಟರ್ ಬಳಸ್ತಾ ಇದ್ದೀನಿ. ವೆಯ್ಟ್ ಲಾಸ್ ಅವರು 1 ಟೇಬಲ್ ಸ್ಪೂನ್ ಸಾಕು, ವೆಯ್ಟ್ ಗೇನ್ ಡಬಲ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಇಂಗ್ರೀಡಿಯೆಂಟ್ ಖರ್ಜೂರ, ಡೇಟ್ಸ್. ಸೊ ನಾನು ಈಗ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದಾಗ ನನಗೆ ಖರ್ಜೂರ ಬೇಡ, ವೆಯ್ಟ್ ಗೇನ್ ಮಾಡ್ಕೋಬೇಕು ಅಂದ್ಕೊಂಡಿರೋರು ಸುಮಾರು 3ರಿಂದ 4 ಖರ್ಜೂರ ನಿಮ್ಮ ಸ್ಮೂದಿಗೆ ಹಾಕೋಬೋದು. ವಾವ್, ಎಷ್ಟೊಂದು ಕ್ಯಾಲರಿ ಡಿಫ್ರೆನ್ಸ್ ನೋಡಿ ಈ ಎರಡು ಸ್ಮೂದಿಯಲ್ಲಿ. ತಾವು ಆಯ್ಕೆ ಮಾಡ್ಕೊಳ್ಳೋ ಅಂಥ ಪದಾರ್ಥದ ಮೇಲೆ ಡಿಪೆಂಡ್ ಆಗುತ್ತೆ. It's as simple as that.